Hello everyone, welcome back to another vlog. So ಇವತ್ತಿನ ಈ ವ್ಲಾಗಲ್ಲಿ ನಾನು ಅಮ್ಮನ ಮನೆಯಲ್ಲಿ ಮೂರನೇ ದಿನ ಮತ್ತು ನಾಲ್ಕನೇ ದಿನದ ಎರಡು ದಿನದ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಆ್ಯಸ್ ಯೂಶ್ವಲ್ ನನ್ನ ರೂಟೀನ್, ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡಿದು ನನಗೆ ಗೊತ್ತಿರೋಷ್ಟು ಎಕ್ಸಸೈಸ್ ಆಗಿರಬಹುದು ಅಥವಾ ಯೋಗಾಸನ ಮಾಡ್ಕೊಡೋದಾಗಿರ್ಬೋದು ಅಥವಾ ಮೆಡಿಟೇಷನ್ ಮಾಡ್ಬೋದು ಮಾಡೋದಾಗಿರ್ಬೋದು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಬಂದು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಬಂದೆ. ಏಕೆಂದರೆ ಅಮ್ಮಂಗೆ ಡ್ಯೂಟಿಗೆ ಟೈಮ್ ಆಗುತ್ತಲ್ವ, ಸೊ ಅವರು ನೈನ್ ಫಾರ್ಟಿ ಫೈವ್ಗೆಲ್ಲ ಹೊರಟ್ಬಿಡ್ತಾರೆ. ಹಾಗಾಗಿ ಇವತ್ತು ಬ್ರೇಕ್ಫಾಸ್ಟ್ಗೆ ಗೀ ರೈಸ್ ಮಾಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಾನು ಗೀ ರೈಸಿಗೆ ಬೀನ್ಸು, ಕ್ಯಾರೆಟು ಮತ್ತು ಆಲೂಗಡ್ಡೆನ ಬಳಸ್ತೀನಿ. ಕೆಲವೊಬ್ಬರು ಆ್ಯಡ್ ಮಾಡಲ್ಲ, ಬಟ್ ನಾನು ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ತೀನಿ. ಸೊ ನಾವು ತಿನ್ನೋದ್ರಲ್ಲೇ ಸ್ವಲ್ಪ ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಹೆಲ್ತ್ಗೂ ಒಳ್ಳೆಯದು, ಹಾಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಅಡುಗೆನೂ ಕೂಡ ನಾವು ತಿನ್ನಬಹುದಲ್ವ. ಸೊ ಹಾಗಾಗಿ ನಾನು ಗೀ ರೈಸ್ಗೆ ಹಾಕ್ತೀನಿ ವೆಜಿಟೇಬಲ್ಸ್ನ. ಸೊ ಅದೇ ರೀತಿಯಾಗಿ ಇಲ್ಲೂ ಕೂಡ ಮಾಡ್ತಾ ಇರೋದು.
ಹಾಗೆ ಅದ್ರ ಜೊತೆಗೆ ಇನ್ನೊಂದು ಬ್ರೇಕ್ಫಾಸ್ಟ್ನು ಕೂಡ ಪ್ರಿಪೇರ್ ಮಾಡಿಕೊಂಡೆ. ಸೊ ಕರ್ಬೂಜ ಹಣ್ಣಿತ್ತು ಮನೇಲಿ, ಕರ್ಬೂಜ ಹಣ್ಣಿನ ಸೀಕರಣೆ ಮಾಡಿಕೊಂಡು ಅದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿನೂ ಮಾಡ್ಕೋಬಹುದು ಅಥವಾ ದೋಸೆನೂ ಮಾಡ್ಕೋಬಹುದು. ಸೊ ನಾನಿಲ್ಲಿ ದೋಸೆ ಹಿಟ್ಟು ಇತ್ತು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿದ್ದು. ಸೊ ಹಾಗಾಗಿ ದೋಸೆ ಮತ್ತು ಕರ್ಬೂಜ ಹಣ್ಣಿನ ಸೀಕರಣೆ ಕೂಡ ಮಾಡಿಕೊಂಡೆ. ಪಕ್ಕದ ಮನೆ ಅಜ್ಜಿ ನನಗೆ ಕಪ್ಪು ಕಲರ್ ಬಳೆಗಳು ಇಷ್ಟ ಅಂತ ಗೊತ್ತಿತ್ತು. ಅವರು ಬಳೆ ವ್ಯಾಪಾರ ಮಾಡ್ತಾರೆ. ಬಳೆ ಅಂದರೆ ಈ ಫ್ಯಾನ್ಸಿ ಐಟಮ್ಸ್ ಎಲ್ಲ ಇರುತ್ತಲ್ವ, ಸೊ ಆ ಥರದ ವ್ಯಾಪಾರ ಮಾಡ್ತಾರೆ. ಸೊ ಹಾಗಾಗಿ ಅವರು ಕಪ್ಪು ಬಳೆ ಎಲ್ಲ ತೊಗೊಂಬಂದಿದ್ರು ಹಾಕು ಅಂತ. ಸೊ ಅದರಲ್ಲಿ ಮೂರು ಥರದ ಸೈಜ್ಗಳು ಮಿಕ್ಸ್ ಆಗೋಗಿತ್ತು. ಸೊ ಅದರಲ್ಲಿ ಚಾಯ್ಸ್ ಮಾಡಿಕೊಂಡು, ಅಂದರೆ ನಮ್ಮ ಸೈಜಿಗೆ ಆರಿಸ್ಕೋಬೇಕಲ್ವ, ಸೊ ಅದನ್ನು ನೋಡ್ತಾ ಇದ್ವಿ.
ಕರೆ ಬಳೆ ಈಗಂತಿರೋ ಕೇಳೋಕು ಅಂತ ಆ ಥರನೇ ಕೇಳೋಣ ಅಂತ ಹಂಗೆ ಹೋದ.
ಹ್ಞೂ
ಈ ಸಲ ಮನ್ ತಂದು ಮತ್ತೆ ಎರಡು ಹೋದ ಈಗ ಅಲ್ಲಿ ಅಕ್ರು ಮನೆ ಶಂಕರನಾಥ ಮನೆಗೆ ಅಂಕಾರ ಎರಡು ಎರಡು ಡಜನ್ ಮೂರು ಮೂರು ಡಜನ್ ತಗೊಂಬಂದ.
ಹ್ಞೂ ಒಂದು ದೊಡ್ಡದು ಒಂದು ಸಣ್ಣದು ಇತ್ತು ಅಜ್ಜಿ.
ಹ್ಞೂ ಆಡ್ಸ್ಕೋಬೇಕು ಅವನ್ನ.
ತಿರ್ಗಜ್ಜಿ ಕಡೆ ಸ್ವಲ್ಪ.
ನೋಡ್ರಿ, ನಮ್ಮ ಅಜ್ಜಿ ಬಳೆ ತಗೊಂಬಂದಿತ್ತು ನನಗೆ ಹಾಕ್ಸಕ್ಕೆ.
ಹ್ಞೂ, ಹಂಗೆ ಹೇಳೋದು.
ನನ್ನ ಕೈಗೆ ಚೆನ್ನಾಗಿ ಕಾಣಿಸ್ತಾವ?
ಇದು ಇದು ಕಾಣಿಸಬಿಟ್ಟು ಕಿತ್ಕೊಂಬರ್ತದ ನಿನ್ನ ಕೈ.
ಹಾಂ,
ನಿನ್ನ ಮಗಳಿಗೆ ಹಂಗೆ ಕಣ್ಣು ನಿನ್ಗೆ ಹಾಕದವ. ಹ್ಞೂ, ಅದು ಮಾತ್ರ ಗ್ಯಾರಂಟಿ.
ಮೂರು ನಾಲ್ಕು ಏಳು ಒಂದೇ ಅಳತೆ ತೆಗಿಬೇಕಿತ್ತು. ದೊಡ್ಡ ದೊಡ್ಡವು
ಹಾಸ್ಗೆ ಆಯ್ತು.
ಆರ್ಸಿಬೇಕು. ಇದ್ರಾಗ ಮೂರು ಥರ ಇರ್ತೈತಿ, ಮೂರು ಥರ ಇರ್ತವೆ ಒಂದು ತೋಟದಾಗ.
ಸಣ್ಣವು. ಹ್ಞೂ
ಹ್ಞೂ, ಇದೆ ನಾನು ಹಾಕ್ತೇನೆ.
ವಂಶಿ ಬಾ, ದೋಸೆ ಹಾಕ್ಸ್ಕ.
ದೊಡ್ಡವ್ರು ಹಾಕೊಡು.
ಈ ಮನೆ ಬಾ.
ಏ ತಿನ್ನ, ಸೀಕರಣೆ ಮಾಡಿದೆ.
ನಾ ಏ
ಹ್ಞೂ
ಎಷ್ಟೊತ್ತಿಗೆ ಬರ್ತಾವ ಎಲೆಕ್ಷನ್?
ಗೀ ರೈಸು.
ಏನಂದ್ರೆ
ಏನೋ ಒಂದು ಅನ್ನ ಮಾಡಲ್ಲ, ಗೀ ರೈಸ್ ತರ.
ಹ್ಞೂ ನನಗೆ ಕೊಡೋದು ಮತ್ತೆ
ಒಂದಿಷ್ಟು ಗೀ ರೈಸು, ಒಂದು ಎರಡು ದೋಸೆ ಎಲ್ಲ ಹಾಕ್ಕೊಡವ ತಿಂತತಿ.
ಪಲಾವ್ ಮಾಡಿದ್ರೆ ಕೊಡವ ಅಂತ ಕೇಳ್ತಾನೆ ಒಬ್ಬ. ನಾನು ಮಾಡೋದಿಲ್ಲ, ನಮ್ಮ ಅಮ್ಮ ಕಲಸಿ ಅವ್ವ ಅವ್ವ ಪೂಜೆ ಗುಂಜೆ ಮಾಡ್ಕೊಂಡಿದ್ದಿಲ್ಲ, ನನಗೆ ಇನ್ನೂ ಭಯ ನೀರು.
ಅಜ್ಜಿ ತಗ, ತಗೊಂಡೋಗ್.
ಹ್ಞೂ ಇವು ಬೇಕಾ?
ಹ್ಞೂ ತಟ್ಟೇನು ಬೇಡ, ಬೌಲ್ಗಳು ಬೇಕು ಸೀಕರಣೆ ಚಟ್ನಿ ಹಾಕೋಕ್ಕೆ.
ತಟ್ಟೆನೂ ಬೇಕು. ಹ್ಞೂ ಆಯಿತು ತಂದೆ.
ಹ್ಞೂ
ಆಯ್ತು ತಗ.
ಶೀತ ದೋಸೆ.
ಎರಡು, ನಾಲ್ಕು, ಆರು.
ಹನ್ನೊಂದಾಗಿದ್ದಾವೆ ತಡೆ.
ಶಿಲ್ಪಾಗಿದ್ದು ಇಟ್ಕೊಂತಿದ್ಲು.
ಹ್ಞೂ.
ಹ್ಞೂ, ಆಕೆಗೂ ಇಷ್ಟ.
ಹ್ಞೂ ಹ್ಞೂ ಅದೇ ನಲ್ವತ್ತಿಂದ ಮೂವತ್ತರ ಕೊಡೋದು ನಿನಗೆ. ಹ್ಞೂ ಹ್ಞೂ ಮೂವತ್ತು ರೂಪಾಯಿ ಕೊಡು ಸಾಕು ನೀನು. ನಾನು ಹಾಗೆ ಕೊಡಕ್ಕೆ ಬಂದಿದ್ದೆ ನಿಜವಾ, ಮತ್ತು ನಾನು ಸುಳ್ಳು ಪಟ ಹೇಳೋದಲ್ಲ. ನನ್ನ ಮಗಳಿಗೆ ಹಂಗೆ ಕೊಡಕ್ಕೆ ಹೋಗಿದ್ದೆ, ಈಕೆ ಬೈದ್ಲು.
ಮಗಳಲ್ಲ, ಮೊಮ್ಮಗಳು.
ಮೊಮ್ಮಗಳು ಮೊಮ್ಮಗಳಿಗೆ ಬಳ ಕೊಡಕ್ಕೆ ಬಂದು.
ಹಾಂ, ಇಲ್ಲಪ್ಪ. ಸೊ ಅಜ್ಜಿಗೂ ಗೀ ರೈಸು, ದೋಸೆ ಮತ್ತು ಸೀಕರಣೆ ಚಟ್ನಿ ಎಲ್ಲ ಕೊಟ್ಟು ಕಳ್ಸಿದ್ವಿ. ಅವ್ರ ಮನೇಲಿ ಅವರ ಅಂದರೆ ಅವ್ರ ಯಜಮಾನ್ರು ತಾತನೂ ಇದ್ದಾರೆ, ಅವರಿಗೂ ಸೇರಿ ಕೊಟ್ಟು ಕಳಿಸಿ ಆದಮೇಲೆ ನಾವು ಕೂಡ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ವಿ. ಈ ಥರ ಸೀಕರಣೆಗೆ ಚಪಾತಿನೂ ತುಂಬ ಚೆನ್ನಾಗಾಗುತ್ತೆ, ಅದ್ರ ಜೊತೆಗೆ ದೋಸೆನೂ ಕೂಡ ತುಂಬ ಚೆನ್ನಾಗಾಗುತ್ತೆ. ನಿಮ್ಮ ಮನೇಲೂ ಈ ರೀತಿ ಏನಾದರೂ ಟ್ರೈ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ನೆಕ್ಸ್ಟ್ ಡೇ ವ್ಲಾಗು. ಇದೇನಪ್ಪ ಇವಾಗ ತಾನೇ ಸೀಕರಣೆ, ಗೀ ರೈಸು, ದೋಸೆ ಎಲ್ಲ ತೋರಿಸಿದ್ರು, ಮತ್ತೆ ಇಷ್ಟೊಂದೆಲ್ಲ ಅಡುಗೆಗಳು ಮತ್ತೆ ಮಾಡ್ಕೊಂಡ್ರಾ ಅಂತ ಅನ್ಕೊಂಬಿಡಿ. ಇದನ್ನು ನಮ್ಮ ಅಕ್ಕ ಅಂದರೆ ನಮ್ಮ ಮೂರನೇ ಮಾವನ ಹೆಂಡತಿ ಇದ್ದಾರಲ್ಲ, ವಿದ್ಯಾವಂಶಿ ಅಂತ ಹೇಳ್ತೀನಲ್ಲ, ಅವ್ರ ಅಮ್ಮನ ಅಮ್ಮನ ಮನೆಯವರು ಅಡುಗೆ ಮಾಡ್ಕೊಂಬಂದಿದ್ದು. ಅಂದರೆ ನಮ್ಮ ಸೈಡು ಯಾವ ರೀತಿ ಅಂತ ಹೇಳಿದ್ರೆ, ಇವಾಗ ಪ್ರೆಗ್ನೆಂಟ್ ಇರೋರ ಮನೆಗೂ ಊಟಕ್ಕೆ ಮಾಡ್ಕೊಂಡು ಹೋಗ್ತಾರೆ, ಅದ್ರ ಬ ಅದು ಬಸ್ರಿ ಬೈಕೆ ಅಂತೇಳಿ ತಗೊಂಡೋಗ್ತಾರೆ. ಬಟ್ ಇಲ್ಲಿ ಯಾಕೆ ತೊಗೊಂಬಂದಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಮಾವ ತೀರ್ಕೊಂಡಿದ್ರಲ್ವ, ಸೊ ಸತ್ತವ್ರ ಮನೆಗೆ ಅಂದರೆ ಯಾರಾದರೂ ಈಗ ಒಬ್ರು ಮನೇಲಿ ಯಾರಾದರೂ ತೀರ್ಕೊಂಡಿದ್ರು ಅಂದರೆ ಅವರಿಗೂ ಬುತ್ತಿ ನೀರು ಅಂತ ತಗೊಂಡೋಗ್ತಾರೆ. ಇದು ನಮ್ಮ ಕಡೆ ಸಂಪ್ರದಾಯ ಇದೆ. ಸೊ ಹಾಗಾಗಿ ಅವ್ರ ಮನೆಯವ್ರು ತೊಗೊಂಬಂದಿದ್ರು.
ನಾನು ಒಂದು ಲೋಟ ಇಟ್ಟೆ, ಇನ್ನೂ ಇಡ್ತೀನಿ.
ವಿಡಿಯೋ ಮಾಡ್ತಾ ಇದೀಯಾ?
ಹ್ಞೂ.
ಸೊ ಈ ಥರ ಊಟಕ್ಕೆ ತೊಗೊಂಬಂದಾಗ ನಾವು ಕೂಡ ನಮ್ಮನೆ ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರೆದ್ಬಿಟ್ಟು ತಂದಿರೋ ಊಟನ ಎಲ್ರಿಗೂ ಬಡಿಸಿ ನಾವು ಊಟ ಮಾಡೋದು ಆ ಕಡೆ ಇರೋ ಸಂಪ್ರದಾಯ. ಸೊ ಹಾಗಾಗಿ ಇವತ್ತು ನಮ್ಮನೇಲಿ ವೆರೈಟೀಸ್ ಆಫ್ ಫುಡ್ ಇತ್ತು.
ಸಾಂಬಾರ್ ಬುತ್ತಿ ಅಂತ ಹೇಳಿ ಮಾಡ್ತಾರೆ, ಬಟ್ ಸಾಂಬಾರು ಹಾಕಿರಲ್ಲ, ಅದು ಮಸಾಲೆ ಏನೇನೋ ಹಾಕ್ಬಿಟ್ಟು ಮಾಡಿರ್ತಾರೆ. ಅದ್ರ ಜೊತೆಗೆ ಮೊಸರು ಬುತ್ತಿ, ರೊಟ್ಟಿ, ಎರಡು ಥರದ ಪಲ್ಯ, ಚಟ್ನಿ ಪುಡಿ, ಹಾಗೆ ನಾವು ಕೂಡ ಮನೆಯಲ್ಲಿ ಬಿಸಿಬೇಳೆಭಾತ್ ಮಾಡಿದ್ವಿ. ಅದ್ರ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಸೌತೆಕಾಯಿ ಹಾಗೆ ಈರುಳ್ಳಿ, ಮೂಲಂಗಿ ಎಲ್ಲನೂ ಕೂಡ ಮಾಡಿದ್ವಿ. ಜೊತೆಗೆ ಲಾಸ್ಟಲ್ಲಿ ಕುಡಿಯೋಕ್ಕೆ ಅಂಥೇಳಿ ಮಜ್ಜಿಗೆ ಕೂಡ ಮಾಡ್ಕೊಂಡಿದ್ವಿ. ಅವತ್ತಂತೂ ಊಟ ತುಂಬ ಚೆನ್ನಾಗಿತ್ತು. ಹಿಂದೆಲ್ಲ ಹೇಳ್ತಿದ್ರಲ್ವ, ಸತ್ತರ ಬಾಯಲ್ಲಿ ಮಣ್ಣು ಇದ್ದರ ಬಾಯಲ್ಲಿ ಹುಗ್ಗಿ ಅನ್ನೋ ಥರ, ತಿಂಗಳು ತುಂಬೋವರೆಗೂ ಕೂಡ ಯಾರಾದರೂ ಊಟಕ್ಕೆ ತೊಗೊಂಡು ಬರ್ತಾನೆ ಇರ್ತಾರೆ. ಸೊ ಈ ರೀತಿಯಾಗಿ ಯಾಕೆ ಮಾಡ್ತಾರೆ ಅಂತ ಹೇಳಿದರೆ, ಇವಾಗ ಒಂದು ಮನೆ ಅಂದ ಮೇಲೆ ಸಾವು ನೋವು ಇದ್ದೇ ಇರುತ್ತೆ. ಸೊ ಸತ್ತವ್ರ ಮನೆಯಲ್ಲಿ ದುಃಖ ಮತ್ತು ನೋವು ಜಾಸ್ತಿ ಇರೋದ್ರಿಂದ ಅವ್ರು ಸರಿಯಾಗಿ ಊಟ ತಿಂಡಿ ಎಲ್ಲ ಮಾಡ್ಕೊಂಡಿರಲ್ಲ ಅಂತ ಹೇಳಿ ಮುಂಚೆಯಿಂದನೂ ಈ ರೀತಿ ಅಕ್ಕಪಕ್ಕದ ಮನೆಯವರು, ಬಂಧು ಬಳಗದವರು ಊಟಕ್ಕೆ ತೊಗೊಂಡು ಬಂದು ಊಟ ಮಾಡಿಸೋ ಹೋಗುವಂಥ ವಾಡಿಕೆ ಈ ಕಡೆ ಇದೆ, ಅಂದರೆ ನಮ್ಮ ತವ್ರ ಮನೆ ಕಡೆ ಇದೆ. ಸೊ ಹಾಗಾಗಿ ಈ ರೀತಿಯಾದ ಸಂಪ್ರದಾಯನ ಈ ಕಡೆ ನಡೆಸ್ತಾರೆ. ಸೊ ನಾವು ಕೂಡ ಯುಗಾದಿ ಹಬ್ಬಕ್ಕಿಂತ ಮುಂಚೆನೇ ನಮ್ಮ ಅತ್ತೆ ಮನೆಯಿಂದ ಊಟಕ್ಕೆಲ್ಲ ಮಾಡ್ಕೊಂಡು ಹೋಗಿ, ಅಂದರೆ ಈ ಫಾರ್ಮಾಲಿಟೀಸ್ನ ಮುಗಿಸ್ ಬಂದಿದ್ವಿ. ಬಟ್ ಹಾಗಾಗಿ ಈ ಒಂದು ಸಂಪ್ರದಾಯನ ಇಲ್ಲಿ ತಿಳಿಸೋಣ ಅಂತ ಹೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ನಿಮ್ಮೂರ ಸೈಡ್ಗಳಲ್ಲೂ ಈ ರೀತಿಯಾದ ಸಂಪ್ರದಾಯ ಇದೆಯಾ, ನೀವು ಸತ್ತವ್ರ ಮನೆಗೆ ಮತ್ತು ಬಸ್ರಿ ಬೈಕೆ ಊಟ ಅಂತೆಲ್ಲ ತೊಗೊಂಡು ಹೋಗ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೆಂದರೆ ಈ ಸಂಪ್ರದಾಯ ಕೆಲವೊಂದು ಕಡೆ ಇದೆ, ಕೆಲವೊಂದು ಕಡೆ ಇಲ್ಲ. ಸೊ ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಅಮ್ಮನ ಮನೆಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ವ್ಲಾಗ್ನ ಮಾಡ್ಕೊಂಡಿರೋದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ I hope ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.